ಎನಗೂ ಗುರು ನಿಮಗೂ ಗುರು ಜಗದ್ಗುರು ರೇವಣಸಿದ್ದೇಶ್ವರರನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿ ಶ್ರೀ ರೇವಣಸಿದ್ದೇಶ್ವರ ಕೋರಿಮಠ ತರುಣ ಸಂಘ ಹಾಗೂ ವಿದ್ಯಾವರ್ಧಕ ಸಂಘದ ಸಂಯುಕ್ತಾಶ್ರಯದಲ್ಲಿ ಮಹಾಮಹಿಮಾ ಪುರುಷ, ಶಾಪಾನುಗ್ರಹ ಸಮರ್ಥ, ವೈರಾಗ್ಯದ ಚಕ್ರವರ್ತಿಗಳಾಗಿರ್ತಕ್ಕಂಥ ಯಲ್ಲಾಲಿಂಗ ಮಹಾರಾಜರ 39ನೆಯ ವರ್ಷದ ತೊಟ್ಟಲು ಕಾರ್ಯಕ್ರಮವನ್ನು ಇದೇ ದಿನಾಂಕ 13-1-2025ರಂದು ಸೋಮವಾರ ಬೆಳಗ್ಗೆ 10:30ಕ್ಕೆ ತೊಟ್ಟಿಲು ಕಾರ್ಯಕ್ರಮ. ಅದರ ಪೂರ್ವ ದಿನ ಅಂದರೆ 12ನೇ ತಾರೀಕು ಸಾಯಂಕಾಲ 6:30ಕ್ಕೆ ಸಹಸ್ರ ದೀಪೋತ್ಸವ ಕಾರ್ಯಕ್ರಮವನ್ನು ಸಮಸ್ತ ರೇವಣಸಿದ್ದೇಶ್ವರ ಕೋರಿಮಠದ ತರುಣ ಸಂಘದ ಹಾಗೂ ಎಲ್ಲ ಬಡಾವಣೆಯ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದಲ್ಲಿ ನಾನು 13ನೇ ತಾರೀಕು ತೊಟ್ಟಿಲು ಕಾರ್ಯಕ್ರಮಕ್ಕೆ ಪಾಲ್ಗೊಳ್ತಾ ಇದ್ದೇನೆ. ಈ ಪವಿತ್ರ ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಂಡು ಎಲ್ಲ ಲಿಂಗ ಮಹಾರಾಜರ ಹಾಗೂ ರೇವಣಸಿದ್ದೇಶ್ವರರ ಕೃಪೆಯನ್ನು ಪಡೆದುಕೊಳ್ಬೇಕು ಅಂತ ಹೇಳಿ ಈ ಮೂಲಕ ತಿಳಿಸ್ತಾ ಇದ್ದೇನೆ.